ನಮಸ್ಕಾರ ಸ್ನೇಹಿತರೆ, ಒಂದು ಕುಟುಂಬದಲ್ಲಿ ತಂದೆ ತಾಯಿ ಒಳ್ಳೆಯ ಬುದ್ಧಿಯನ್ನು ಕಲಿತರೆ ಮಕ್ಕಳು ಕೂಡ ನಿಯತ್ತಾಗಿ ಬಾಳುತ್ತಾರೆ. ಕೆಟ್ಟ ಬುದ್ಧಿಯನ್ನು ಕಲಿತರೆ ಮಕ್ಕಳು ಕೂಡ ಅಡ್ಡದಾರಿಯನ್ನು ಹಿಡಿದು ಹಾಳಾಗುತ್ತಾರೆ. ಉದಾಹರಣೆಗೆ, ಮಕ್ಕಳು ಚಿಕ್ಕವರಿದ್ದಾಗ ಪೋಷಕರು ಕೆಟ್ಟ ಮಾತುಗಳನ್ನು ಮಕ್ಕಳ ಮುಂದೆ ಪದೇ ಪದೇ ಮಾತನಾಡುತ್ತಿದ್ದರೆ ಮಕ್ಕಳು ಕೂಡ ಅದೇ ಮಾತನ್ನು ನಾಲ್ಕಾರು ಜನಗಳ ಮುಂದೆ ಪೋಷಕರಿಗೆ ಮಾತನಾಡಿ ಅವಮಾನ ಮಾಡುತ್ತಾರೆ, ನೆನಪಿರಲಿ. ಆದ್ದರಿಂದ ಮಕ್ಕಳ ಮುಂದೆ ಕೆಟ್ಟ ಮಾತುಗಳನ್ನು ಪೋಷಕರು ಮಾತನಾಡಬಾರದು. ಕೆಲವು ಪೋಷಕರು ಹೇಗೆಂದರೆ ಮಕ್ಕಳ ಮುಂದೆ ಎನಿ ಟೈಮ್ ಟಿ ವಿ ಮತ್ತು ಮೊಬೈಲನ್ನು ನೋಡುವುದು ಹೀಗೆ ಮಾಡ್ತಾನೆ ಇರ್ತಾರೆ. ಅಂತಹ ಮನೆಗಳಲ್ಲಿ ಮಕ್ಕಳು ಕೂಡ ಪೋಷಕರಂತೆ ಟಿ ವಿ ನೋಡಲು ಪ್ರತಿದಿನ ಅಭ್ಯಾಸ ಮಾಡಿಕೊಳ್ಳುತ್ತಾರೆ. ಮತ್ತು ಮಕ್ಕಳ ಮುಂದೆ ಹೆಚ್ಚು ಹೊತ್ತು ಪೋಷಕರೇ ಮೊಬೈಲ್ನಲ್ಲಿ ಸೋಷಿಯಲ್ ಮೀಡಿಯಾಗಳನ್ನು ವೀಕ್ಷಿಸುತ್ತಿದ್ದರೆ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತದೆ. ಹೇಗೆಂದರೆ, ಪೋಷಕರು ಮಲಗಿದ್ದಾಗ ಅಥವಾ ಹೊರಗಡೆ ಹೋಗಿದ್ದಾಗ ನಿಮ್ಮ ಹತ್ತಿರನೇ ನಿಮ್ಮ ಮಕ್ಕಳು ಮೊಬೈಲನ್ನು ನಿಮಗೆ ಕಾಣದಂತೆ ತೆಗೆದುಕೊಂಡು ಮೊಬೈಲ್ ಯೂಸ್ ಮಾಡ್ತಾರೆ. ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋಗಳನ್ನು ನೋಡುವುದು, ಗೇಮ್ಗಳಿಗೆ ಅಡಿಕ್ಟ್ ಆಗುವುದು ಹೀಗೆ ಮಾಡುತ್ತಾರೆ. ನೀವೇನಾದರೂ ಮಕ್ಕಳಿಗೆ ಬೈಕೊಂಡು ಮಕ್ಕಳ ಹತ್ತಿರ ಮೊಬೈಲ್ ಕಿತ್ಕೊಂಡ್ರೆ, ನನ್ನ ಹತ್ತಿರ ಯಾಕೆ ಮೊಬೈಲ್ ಕಿತ್ಕೊಳ್ತೀರಾ, ನೀವ್ಯಾಕೆ ಮೊಬೈಲ್ ಯೂಸ್ ಮಾಡ್ತೀರಾ ಎಂದು ಹೆತ್ತವರಿಗೆ ಪ್ರಶ್ನೆ ಮಾಡ್ತಾರೆ. ಆಗ ಮಕ್ಕಳಿಗೆ ಏನು ಉತ್ತರ ಕೊಡ್ತೀರಾ? ಏಕೆಂದರೆ ಮೊದಲು ತಪ್ಪು ಮಾಡಿರುವುದೇ ಪೋಷಕರಾಗಿರ್ತೀರ. ಅಂದ ಮೇಲೆ ಮಕ್ಕಳು ಮೊಬೈಲ್ ಯೂಸ್ ಮಾಡುವುದರಲ್ಲಿ ತಪ್ಪೇನಿದೆ? ಆಗ ಮಕ್ಕಳು ಕೂಡ ನನಗೂ ಮೊಬೈಲ್ ಕೊಡಿಸಿ ಎಂದು ಹಠ ಮಾಡುವುದು, ಆ ದಿನ ಊಟ ಮಾಡದೇ ಇರುವುದು ಮಾಡುತ್ತಾರೆ. ಆಗ ಮಕ್ಕಳಿಗೆ ನೀವೇ ಮೊಬೈಲನ್ನು ಕೊಡುತ್ತೀರಾ. ಆಗ ನಿಮ್ಮ ಮಕ್ಕಳ ಅಮೂಲ್ಯವಾದ ಭವಿಷ್ಯವನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಹಾಳು ಮಾಡಿದ ವ್ಯಕ್ತಿಗಳು ಪೋಷಕರೇ, ನೀವೇ ಆಗಿರ್ತೀರಾ, ಎಚ್ಚರಿಕೆ ಇರಲಿ. ಆಗ ನಿಮ್ಮ ಮಕ್ಕಳಿಗೆ ಓದಲು, ಬರೆಯಲು ಮತ್ತು ಶಾಲೆಗೆ ಹೋಗಲು ಮನಸ್ಸು ಬರುವುದಿಲ್ಲ. ಆಗ ಮಕ್ಕಳಿಗೆ ನೀವು ಹೊಡೆಯುವುದು, ಬೈಯುವುದು ಮಾಡಿದರೆ ಮಕ್ಕಳು ಇನ್ನೂ ಹಠ ಮಾಡುತ್ತಾರೆ ಹೊರತು ಓದುವುದಿಲ್ಲ ಮತ್ತು ಒಳ್ಳೆಯ ಬುದ್ಧಿಯನ್ನು ಕಲಿಯುವುದಿಲ್ಲ. ಆದ್ದರಿಂದ ಮಕ್ಕಳು ಶಾಲೆಗೆ ಹೋದ ನಂತರ ಟಿ ವಿ ಮತ್ತು ಮೊಬೈಲನ್ನು ನೋಡಿ. ಮಕ್ಕಳ ಮುಂದೆ ಯಾವುದೇ ಕಾರಣಕ್ಕೂ ಟಿ ವಿ ಮತ್ತು ಮೊಬೈಲನ್ನು ನೋಡಬೇಡಿ. ಕೆಲವು ಮಕ್ಕಳು ಒಳ್ಳೆಯವರಿದ್ದರೆ ಇನ್ನು ಕೆಲವು ಮಕ್ಕಳು ಹಠ ಚಂಡಿ ಮಾಡುವಂಥ ಮಕ್ಕಳಿರ್ತಾರೆ. ಇನ್ನು ಕೆಲವು ತಾಯಂದಿರು ಹೇಗೆಂದರೆ, ನಾಲ್ಕಾರು ಜನ ಹೆಂಗಸರು ಕುಳಿತುಕೊಂಡು ಅವರಿವರ ಮನೆಯ ಚಾಡಿ ಮಾತುಗಳನ್ನು ಮಾತನಾಡುವಾಗ ಮಕ್ಕಳನ್ನು ಪಕ್ಕದಲ್ಲೇ ಕೂರಿಸಿಕೊಂಡು ಮಾತನಾಡುತ್ತಾರೆ. ಆಗ ನೀವು ಮಾತನಾಡುವ ಮಾತುಗಳನ್ನು ಮಕ್ಕಳು ಕೇಳಿಸಿಕೊಳ್ತಾರೆ. ನೀವು ಯಾರ ಬಗ್ಗೆ ಮಾತನಾಡ್ತೀರೋ ಆ ವ್ಯಕ್ತಿಗಳಿಗೆ ಹೋಗಿ ನಮ್ಮ ಅಮ್ಮ ಮತ್ತು ಪಕ್ಕದ ಮನೆಯವರು ನಿಮ್ಮ ಸುದ್ದಿಯನ್ನು ಹೀಗೆ ಮಾತನಾಡುತ್ತಿದ್ದರು ಎಂದು ನೀವು ಮಾತನಾಡಿರುವ ವಿಷಯವನ್ನು ಮಕ್ಕಳು ಆ ವ್ಯಕ್ತಿಗಳಿಗೆ ಹೇಳುತ್ತಾರೆ. ಆಗ ನಿಮ್ಮ ಮತ್ತು ಅವರ ನಡುವೆ ದೊಡ್ಡ ಜಗಳನೇ ಉಂಟಾಗಬಹುದು. ಆದ್ದರಿಂದ ಮಕ್ಕಳನ್ನು ಎದುರುಗಡೆ ಕೂರಿಸಿಕೊಂಡು ಕೆಟ್ಟ ಮಾತುಗಳನ್ನು ಮತ್ತು ಬೇರೆಯವರ ಮನೆಯ ವಿಷಯವನ್ನು ಮಾತನಾಡಬೇಡಿ.
ಮಕ್ಕಳು ಶಾಲೆ ಮುಗಿಸಿ ಮನೆಗೆ ಬಂದಾಗ ಬೇರೆಯವರ ಮನೆ ಹತ್ತಿರಕ್ಕೆ ತಾಯಿಯಾದವರು ಹೋಗಬೇಡಿ. ಮೊಬೈಲ್ನಲ್ಲಿ ಹೆಚ್ಚು ಹೊತ್ತು ಬೇರೆಯವರ ಜೊತೆ ಮಾತನಾಡಬೇಡಿ. ಮಕ್ಕಳಿಗೆ ಆ ಸಮಯದಲ್ಲಿ ಒಂಟಿ ಅನಿಸುತ್ತದೆ. ಆದ್ದರಿಂದ ಮಕ್ಕಳ ಜೊತೆ ಸಮಯ ಕಳೆಯಿರಿ. ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸಿ. ನಂತರ ಮಕ್ಕಳು ಫ್ರೀ ಆದಾಗ ಮಕ್ಕಳ ಜೊತೆ ಸೇರಿ ಪೋಷಕರು ಕೂಡ ದೇವರ ಧ್ಯಾನ ಮಾಡುವುದು, ಯೋಗ ಮಾಡುವುದು, ಹೊರಗಡೆ ಮಕ್ಕಳ ಜೊತೆ ಸುತ್ತಾಡುವುದು, ಪುಸ್ತಕ ಓದುವುದು ಅಭ್ಯಾಸ ಮಾಡಿಕೊಳ್ಳಿ. ಮಕ್ಕಳು ಕೂಡ ಹೆತ್ತವರನ್ನೇ ಅನುಸರಿಸುತ್ತಾರೆ. ನಿಮ್ಮ ಮಕ್ಕಳು ತಪ್ಪು ಮಾಡಿದಾಗ ನೀವು ಎಷ್ಟೇ ಬುದ್ಧಿಯ ಮಾತನ್ನು ಹೇಳಿಕೊಟ್ಟರೂ ಕಲಿಯುವುದಿಲ್ಲ. ತಕ್ಷಣಕ್ಕೆ ಸರಿಯೆಂದು ಇನ್ನು ಕೆಲವು ಗಂಟೆಗಳಲ್ಲಿ ಮತ್ತೆ ಪುನಃ ತಪ್ಪು ಮಾಡುತ್ತಾರೆ. ಆದ್ದರಿಂದ ಹೆತ್ತವರು ಮೊದಲು ಮಕ್ಕಳ ಮುಂದೆ ದುರಭ್ಯಾಸಗಳನ್ನು ಬಿಟ್ಟು ಒಳ್ಳೆಯ ಅಭ್ಯಾಸವನ್ನು ಮಾಡಿಕೊಳ್ಳಿ. ಮಕ್ಕಳು ಕೂಡ ಹೆತ್ತವರಂತೆ ಬದಲಾಗುತ್ತಾರೆ.